Hello, hi everyone, welcome to my channel Kushi Yashu. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಾನು ತಿರುಪತಿಗೆ ಹೋಗಿದ್ದೆ ರೀಸೆಂಟಾಗಿ. ನಾವು ತಿರುಪತಿ ಪ್ಲ್ಯಾನ್ನ ಹೇಗೆ ಮಾಡಿದ್ವಿ, ಹೇಗೆ ಹೋದ್ವಿ ಅನ್ನೋದನ್ನು ಫುಲ್ ವೀಡಿಯೋನ ನಾನಿಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದ್ರ ಬಗ್ಗೆ ನನಗೆ ಏನು ಗೊತ್ತೋ ಆ ಮಾಹಿತಿನ ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ನಾವು ಸುಮಾರೊಂದು 45 ಜನ ಹೋಗಿದ್ವಿ, ಮಕ್ಕಳು ಮರಿ ಎಲ್ಲ ಸೇರಿಕೊಂಡು. ನಾವು 3 ತಿಂಗಳು ಇದೆ ಅನ್ನುವಾಗಲೇ TTD ಕಡೆಯಿಂದ ಒಂದು ಆ್ಯಪ್ ಇದೆ, ಆ ಮೂಲಕ ನಾವು 300 ರೂಪಾಯಿ ಸ್ಪೆಷಲ್ ದರ್ಶನನ ಬುಕ್ ಮಾಡ್ಕೊಂಡ್ವಿ. ಒಂದು ಮೊಬೈಲಲ್ಲಿ 6 ಜನನ ಬುಕ್ ಮಾಡ್ಬೋದು. ಹಾಗೆ ಅದರಲ್ಲಿ ಲಾಡು ಎಷ್ಟು ಬೇಕು ಅನ್ನೋದನ್ನು ನಾವು ಎಂಟ್ರಿ ಮಾಡ್ಬೋದು. ಅದಾದಮೇಲೆ 2 ತಿಂಗಳು ಇದೆ ಅನ್ನುವಾಗ ರೈಲ್ವೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಸ್ಲೀಪಿಂಗ್ ಕೋಚ್ ರಿಸರ್ವೇಷನ್ ಓಪನ್ ಆಗುತ್ತೆ. ಇದು ಒಬ್ರಿಗೆ ಒಂದು ಸೈಡು 285, ಎರಡು ಸೈಡು ಒಬ್ರಿಗೆ 570 ರೂಪಾಯಿ ಆಗುತ್ತೆ. ಇದು 2 ತಿಂಗ್ಳಿಗೆ ಒಂದು ಸಲ ಓಪನ್ ಆಗುತ್ತೆ ರಿಸರ್ವೇಷನು. ನಾವು ಹೋಗೋ ಡೇಟ್ನ ಫಿಕ್ಸ್ ಮಾಡಿಕೊಂಡು ಮಾರ್ನಿಂಗೆ 4 ಗಂಟೆಗೆ ಹೋಗಿ ನಾವು ಅಲ್ಲಿ ಆಫೀಸ್ ಹತ್ರ ಕಾಯ್ಕೊಂಡು ಕೂತ್ಕೊಂಡ್ವಿ. ಈ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ವಿಚಿತ್ರವಾದ ಕಾನೂನೆಲ್ಲ ಮಾಡಿಬಿಟ್ಟಿದ್ದಾರೆ. ಒಂದೇ ಪೆನ್ನಲ್ಲಿ ಬರೆಯೋ ಹಾಗಿಲ್ಲ ಎರಡು ಫಾರಮ್ನ, ಆಮೇಲೆ ಒಂದೇ ಆಧಾರ್ ಕಾರ್ಡ್ ಅವರು ಬರೆಯೋ ಹಾಗಿಲ್ಲ, ಆಮೇಲೆ ಕನ್ನಡದಲ್ಲಿ ಒಬ್ಬರು ಬರೆದ್ರೆ ಇನ್ನೊಬ್ಬರು ಇಂಗ್ಲೀಷಲ್ಲಿ ಬರಿಬೇಕು, ಆ ಥರ ಎಲ್ಲ ಕೇಳ್ತಾರೆ. ಆಮೇಲೆ ಒಂದೇ ಫ್ಯಾಮಿಲಿನ ಅಂತ ವಿಚಾರಿಸ್ತಾರೆ. ಟಿಕೆಟ್ ಕೊಡೋಕ್ಕೆ ತುಂಬಾ ಸತಾಯಿಸಿದ್ರು ನಮಗೆ. ನಮಗೆ ಆಶ್ಚರ್ಯ ಆಯಿತು, ಇದು ಯಾಕೆ ಈ ಥರ ಎಲ್ಲ ಚೇಂಜ್ ಮಾಡಿದ್ದಾರೆ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಅಂತ. ಒಂದೇ ಪೆನ್ ಇಂಕಲ್ಲಿ ಬರೆದ್ರೂ ವಾಪಸ್ ಕಳಿಸ್ತಾಯಿದ್ರು. ಆಮೇಲೆ ಕನ್ನಡದಲ್ಲಿ ಒಬ್ಬರು ಒಂದು ಫಾರಮ್ ಬರೆದಿರೋರು ಇನ್ನೊಂದು ಫಾರಮ್ನ ಅವ್ರು ಬರ್ಕೊಟ್ಟಿದ್ರು ಆ ಫಾರಮ್ನು ಹಿಂದಕ್ಕೆ ಕಳಿಸ್ತಾಯಿದ್ರು. ಆ ರೀತಿ ಮಾಡಿದ್ದಾರೆ ಇಲ್ಲಿ. ನಮ್ಗೆ ತುಂಬಾ ಬೇಜಾರಾಯಿತು. ನಾವು 4 ಗಂಟೆ ಮಾರ್ನಿಂಗೇ ಹೋಗಿ ಕೂತ್ಕೊಂಡ್ರು, 6 ಜನಕ್ಕೆ RAC waiting list ಕೊಟ್ಬಿಟ್ರು. ನೋಡಿ, ಈ ಕೌಂಟರಿಂದ ಆ ಕೌಂಟರ್ಗೆ ಹೋಗಿ ಅಂತ ಕಳಿಸೋದು, ಆ ಕೌಂಟರಿಂದ ಈ ಕೌಂಟರ್ಗೆ ಹೋಗಿ ಅಂತ ಕಳಿಸೋದು, ಈ ಥರ ಎಲ್ಲ ಸತಾಯಿಸಿದ್ರು. ಸುಮಾರು ಕಡೆ ರೈಲ್ವೆ ಡಿಪಾರ್ಟ್ಮೆಂಟಿಂದ ಟಿಕೆಟ್ನ ಮಾರ್ಕೋತಾ ಇದ್ದಾರೆ ಅಂತ ಅನಿಸುತ್ತೆ. ನಾವು ವಿಚಾರಿಸಿದಾಗ ಒಂದು ಕಡೆ 50 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ಸ್ಲೀಪಿಂಗ್ ಕೋಚ್ ಟಿಕೆಟ್ ಕೊಡ್ತೀವಿ ಅಂತೆಲ್ಲ ಹೇಳ್ತಾಯಿದ್ರು. ತುಂಬ ದಂಧೆ ನಡೀತಾ ಇದೆ ಈ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ. ಮುಂಚೆ ನಾವು 90 ಜನ ಹೋಗಿದ್ವಿ ತಿರುಪತಿಗೆ. ಆಗ ರೈಲ್ವೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಆಫೀಸರ್ ಕಡೆಯಿಂದ ಸೈನ್ ಮಾಡಿಸ್ಕೊಂಡೆಲ್ಲ ಹೋಗಿದ್ವಿ. ಒಂದೇ ಬೋಗಿ ಸಿಕ್ಕಿತ್ತು, ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಪಾಕಿಸ್ತಾನ ಇಂಡಿಯಾ ವಾರ್ ನಡೀತಾ ಇದೆಯಲ್ಲ, ಅದಕ್ಕೆ ಪೊಲೀಸವರು ತುಂಬಾ ಸರ್ಚ್ ಮಾಡ್ತಾಯಿದ್ರು, ಬಾಂಬ್ ಇದೆಯಾ ಏನು ಅಂತ. ನಾವು ಹೋಗಿದ್ದ ದಿನ ಆಗಲೇ ಬಂದೇ ಬಿಡ್ತು. ನಾವು ಮನೇಲೆಲ್ಲ ಪೂಜೆ ಮಾಡಿ ಎಲ್ಲ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡಿದ್ರು ಮಾತ್ರ. ನಾವು ರೈಲ್ಗಾಗಿ ವೇಟ್ ಮಾಡ್ತಾಯಿದ್ವಿ, ಆಗಲೇ ರೈಲ್ ಬಂದೇ ಬಿಡ್ತು. ನಾವು ಹೋಗಿದ್ದು ಸಂಜೆ 5 ಗಂಟೆ ಟ್ರೈನ್ಗೆ ಮೈಸೂರಿಂದ ತಿರುಪತಿಗೆ ರಿಸರ್ವೇಷನ್ ಆಗಿದ್ದು. ನೋಡಿ, ನಾವು ರೈಲ್ ಹತ್ತು ಕೂತ್ಕೊಳ್ಳೋಕ್ಕೂ ಮಳೆ ಸ್ಟಾರ್ಟ್ ಆಯಿತು. ತುಂಬ ಜೋರಾಗಿ ಮಳೆ ಬಂತು ಮಾತ್ರ. ತುಂಬ ಎಂಜಾಯ್ ಮಾಡಿದ್ವಿ ಹೋಗ್ಬೇಕಾದ್ರೆ. ಎಲ್ಲ ಕೂತ್ಕೊಂಡಿದ್ವಿ. ಮಳೆ ನೋಡಿ ಹೇಗೆ ಬರ್ತಾ ಇದೆ.
ಗೋವಿಂದ,
ಗೋವಿಂದನ್ನೆಲ್ಲ ಕೂಗಿದ್ವಿ ಆಗ ನಾವು.
ಬಾಲಾಜಿ ಗೋವಿಂದ, ವೆಂಕಟರಮಣ ಗೋವಿಂದ.
ಪಾದಕ್ಕೆ ಗೋವಿಂದ.
ಗೋವಿಂದನ್ನೆಲ್ಲ ಕೂಗಾದ್ಮೇಲೆ ಸುಮಾರು ಮಾತುಕತೆ ಎಲ್ಲ ಆಡಿಕೊಂಡು, ರೀಲ್ಸ್ ಎಲ್ಲ ಮಾಡಿಕೊಂಡು ಸುಮಾರು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಬೆಂಗಳೂರು ಬರೋ ತನಕ ಸ್ವಲ್ಪ ಫ್ರೀ ಆಗಿತ್ತು. ಮದ್ದೂರು, ಮಂಡ್ಯ ಹತ್ರ ಬಂದಮೇಲೆ ಜನ ಬಂದ್ಬಿಟ್ರು. ಆಮೇಲೆ ಬೆಂಗಳೂರು ಬಂದಮೇಲೆ ಬೆಂಗಳೂರಲ್ಲಿ ಒಂಚೂರು ಫ್ರೀ ಆದಮೇಲೆ ಎಲ್ಲ ವೆರೈಟಿ ವೆರೈಟಿ ಊಟಗಳು ಮಾಡ್ಕೊಬಂದಿದ್ರು. ಬಾತು, ಮೊಸರನ್ನ, ಪುಳಿಯೋಗರೆ, ಅನ್ನ, ಸಾಂಬಾರು ಎಲ್ಲ ಎಲ್ಲ ಊಟ ಮಾಡ್ಕೊಂಡ್ವಿ. ನೋಡಿ, ನಾವು ಸ್ಲೀಪಿಂಗ್ ಕೋಚ್ ಯಾಕೆ ಮಾಡಿಸ್ತೋ ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ಅರ್ಥ ಆಗುತ್ತೆ. ಎಷ್ಟು ಫ್ರೀಯಾಗಿ ಮನಿಕೋಬೋದು, ಏನು ಆಯಾಸ ಅನಿಸಲ್ಲ, ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಾರೆ. ಈ ಕಾರಣಕ್ಕೆ ನಾವು ಸ್ಲೀಪಿಂಗ್ ಕೋಚ್ ಮಾಡಿಸ್ಕೊಂಡು ಹೋಗೋದು. ಸುಮಾರು ಜನ ದುಡ್ಡಿರೋರು ಫ್ಲೈಟಲ್ಲಿ ಹೋಗ್ತಾರೆ. ಆಮೇಲೆ ಬಸ್ಸಲ್ಲಿ 5,000 ಕೊಟ್ಟರೆ, 4,000 ಕೊಟ್ಟರೆ ಏನು ಅವರೇ ಕರ್ಕೊಂಡು ಬರ್ತಾರೆ. ಆದರೆ ಈ ಎಂಜಾಯ್ಮೆಂಟ್ ಸಿಗಲ್ಲ. ಅವರು ದುಡ್ಡಿರೋರು ಸುಮಾರು ಜನ ಹೋಗ್ತಾರೆ ಬರ್ತಾರೆ, ನಾನು ಅದು ತಪ್ಪು ಅಂತ ಹೇಳಲ್ಲ. ಆದರೆ ನಾವು ಈ ರೀತಿ ಟ್ರೈನಲ್ಲಿ ಹೋಗೋದೇ ಖುಷಿ ಕೊಡೋದು, ತುಂಬ ಎಂಜಾಯ್ಮೆಂಟ್ ಸಿಗೋದು. ನೋಡಿ, ನಾವು ಆಗಲೇ ಮಾರ್ನಿಂಗ್ 4 ಗಂಟೆಗೆ ತಿರುಪತಿ ರೈಲ್ವೆ ಸ್ಟೇಷನ್ ಬಂದು ತಲುಪಿದ್ವಿ. ನೋಡಿ, ಬರ್ತಾಯಿದ್ದೀವಿ ಈಗ ವಿಷ್ಣು ಭವನದ ಹತ್ರ ನಡ್ಕೊಂಡು ಬರ್ತಾಯಿದ್ದೀವಿ. ಬೆಟ್ಟ ಮೇಲೆ ಹತ್ತೋದಕ್ಕೆ ನಾವು ಬಸ್ಗೆ ಹುಡುಕ್ತಾ ಇದ್ದೀವಿ. ಮುಂಚೆ ನಾವು ಟೆಂಪೋದಲ್ಲಿ ಹೋಗ್ತಿದ್ವಿ, ಆದರೆ ನಮ್ಮ ಮನೆಯವ್ರು ಹೆಚ್ಚಾಗಿದ್ದಾರೆ ಅಂದ್ಬಿಟ್ಟು ಬಸ್ ಮಾಡೋಣ ಅಂತ ಬಸ್ ಹುಡುಕ್ತಾಯಿದ್ರು. ಕೊನೆಗೆ ಒಂದು ಬಸ್ ಸಿಕ್ತು, AC ಇರೋದು. ಕೆಲವು ಮಕ್ಕಳು ವಾಮಿಟ್ ಕೂಡ ಮಾಡ್ಕೊಬಿಟ್ಟು AC ಆಗಲ್ಲ ಅಂತ. ಆದರೆ ಏನು ಮಾಡೋದು, ನಾವು ಬಸ್ ಹತ್ತಿ ಕೂತ್ಕೊಬಿಟ್ಟಿದ್ವಿ. ಚೆನ್ನಾಗಿತ್ತು ನೋಡಿ. ಮಾರ್ನಿಂಗ್ ಇದು 4, 5:30 ಅನಿಸುತ್ತೆ. ಬೆಟ್ಟ ಹತ್ತುತ್ತಾ ಇದ್ದೀವಿ. ಬೆಳಕಾಯಿತು ನಾವು ಹೋಗೋದ್ರೊಳಗೆ. ನಾವು 300 ರೂಪಾಯಿ ಸ್ಪೆಷಲ್ ದರ್ಶನ ಸಂಜೆ 5 ಗಂಟೆಗೆ ಮಾಡಿಸಿರೋದ್ರಿಂದ ಬೇಗ ಹೋಗಿದ್ವಲ್ಲ, ಎಲ್ಲ ಮನಿಕೊಂಡು ನಾವು ಲಾಕರ್ಗೆ ಹೋಗಿದ್ದು. ಹಾಲ್ಗೆ ಲಾಕರೆಲ್ಲ ತೊಗೊಂಡು ಎಲ್ಲ ಚೆನ್ನಾಗಿ ರೆಸ್ಟ್ ಮಾಡ್ತಾಯಿದ್ದಾರೆ. ನಾವು ರೆಸ್ಟೆಲ್ಲ ಮಾಡಿಕೊಂಡು ರೆಡಿಯಾಗಿ ಹೋದ್ವಿ. ಕಲ್ಯಾಣಿ ಸ್ನಾನ ಮಾಡೋರು ಸುಮಾರು ಜನ ಕಲ್ಯಾಣಿಗೆ ಹೋಗಿದ್ರು. ನಾವು ಹಾಲಲ್ಲೇ ರೆಡಿಯಾಗಿ ಕಲ್ಯಾಣಿ ಹತ್ರ ಹೋಗಿ ದೇವ್ರಿಗೆಲ್ಲ ಕೈ ಮುಗಿದು ಅಲ್ಲಿಂದ ಊಟ ಎಲ್ಲ ಮಾಡಿಕೊಂಡು ದರ್ಶನಕ್ಕೆ ಹೋದ್ವಿ. ದರ್ಶನ ಎಲ್ಲ ನಮಗೆ 5 ಗಂಟೆಗೆ ಹೋದ್ವಿ. ಸ್ಪೆಷಲ್ ದರ್ಶನ 300 ರೂಪಾಯಿದು. 5 ಗಂಟೆಗೆ ಹೋಗಿ 7:30ಗೆಲ್ಲ ಆಚೆ ಬಂದ್ವಿ. ಅಲ್ಲಿಂದ ಊಟದ ಹಾಲ್ ಕಡೆ ಹೋದ್ವಿ. ತುಂಬಾ ರಶ್ ಇದೆ ಮಾತ್ರ ಊಟದ ಹಾಲಲ್ಲಿ. ಪ್ರಸಾದ ಮಾತ್ರ ತುಂಬಾ ಚೆನ್ನಾಗಿತ್ತು. ಮಧ್ಯಾಹ್ನದ ಊಟ ನಾವು ದೇವಸ್ಥಾನದಲ್ಲಿ ಮಾಡಿದ್ವು, ತುಂಬ ಹಿಂಸೆ ಆಯಿತು. ಇದು ನೈಟ್ ಊಟ ಸ್ವಲ್ಪ ಫ್ರೀ ಅನ್ನಿಸ್ತು. ದೇವಸ್ಥಾನದಲ್ಲೇ ಊಟ ಎಲ್ಲ ಮಾಡ್ಕೊಂಡ್ವಿ. ಮಾರ್ನಿಂಗ್ ಮತ್ತು ಹಾಲಲ್ಲಿ ಎಲ್ಲ ರೆಡಿಯಾಗಿ ಹಾಲನ್ನ ನಾವು ಖಾಲಿ ಮಾಡಬೇಕಲ್ಲ, ಆಗಿಂದ ಬೇಗನೆ ರೆಡಿ ಆದ್ವಿ. ರೆಡಿ ಆಗಿಬಿಟ್ಟು ನಾವು ಅಲ್ಲಿ ನಾವು ದೇವಸ್ಥಾನದ ಮುಂದೆ ಕರ್ಪೂರ ಏನು ಹಚ್ಚಿರಲಿಲ್ಲ, ಪೂಜೆ ಮಾಡಿರಲಿಲ್ಲ. ನಾಮ ಎಲ್ಲ ಹಚ್ಚಿಸ್ಕೊಂಡು ದೇವಸ್ಥಾನ ತನಕ ನಡ್ಕೊಂಡು ಹೋದ್ವಿ. ಅಲ್ಲೋಗಿ ಕರ್ಪೂರ ಎಲ್ಲ ದೀಪ ಎಲ್ಲ ಹಚ್ಚಿ ನಾವು ಶನಿವಾರ ಸಿಗಿತ್ತಲ್ಲ ದೇವ್ರ ಪೂಜೆ ಎಲ್ಲ ಮಾಡಿದ್ವಿ. ಅಲ್ಲಿಂದ ಆಂಜನೇಯನ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲಿಂದ ರಿಟರ್ನ್ ನಾವು ಹಾಲ್ ಕಡೆ ಬಂದ್ವಿ.
ಇನ್ನೊಂದು ವಿಶೇಷ ಏನಂದರೆ, ನಾವು ಪ್ರತಿ ವರ್ಷ ಏನು ಮಾಡ್ತಿದ್ವು ಅಂದರೆ, ದೇವಸ್ಥಾನದಿಂದ ನಾವಿರೋ ಹಾಲು ಲಾಕರ್ಗೆ ನಡ್ಕೊಂಡೇ ಹೋಗ್ತಿದ್ವಿ, ನಡ್ಕೊಂಡು ಬರ್ತಿದ್ವಿ. ಆದರೆ ಈ ಸತಿ ನಾವು ಸುಮಾರು ಜನ ಮಾತಾಡಿಕೊಂಡು ಒಬ್ರಿಗೆ 20 ರೂಪಾಯಿ ಬೀಳ್ತು, ಟೆಂಪೋ ಮಾಡಿಕೊಂಡು ಹೋದ್ವಿ. ನಡೆಯೋದಕ್ಕೆ ಆಗೋದಿಲ್ಲ, ಸುಮಾರು ಸಲ ಅಪ್ ಆ್ಯಂಡ್ ಡೌನ್ ಮಾಡಬೇಕಾಗುತ್ತೆ, ಕಾಲು ನೋವುತ್ತೆ ಅನ್ನೋ ಕಾರಣಕ್ಕೆ ಟೆಂಪೋ ಮಾಡ್ಕೊಂಡು ಹೋದ್ವಿ. ಅಲ್ಲೆಲ್ಲ ಕರ್ಪೂರ ಹಚ್ಚಿ ಪೂಜೆ ಎಲ್ಲ ಆದಮೇಲೆ ಮತ್ತೆ ಲಾಕರ್ ಹತ್ರ ಬಂದು ಕಿಟ್ಟೆಲ್ಲ ತಗೊಂಡು ಇವರು ಗಾಡಿ ಮಾತಾಡ್ತೀವಿ ಅಂತ ಹೋಗಿದ್ರು ನಮ್ಮ ಮನೆಯವರು ಮತ್ತು ಸುಮಾರು ಜನ. ಮೇಲಿಂದ ಕೆಳಗಿಳಿದು ಅಲ್ಲಿ ಕೆಳಗಡೆ ಸುಮಾರು ಪ್ಲೇಸ್ಗಳನ್ನ ತೋರಿಸ್ತೀವಿ ಅಂದ್ಬಿಟ್ಟು ಒಟ್ಟಿಗೆ ಮಾತಾಡ್ಕೊಂಡು ಬಂದರು. ಅದಕ್ಕೆ ಒಬ್ರಿಗೆ 310 ರೂಪಾಯಿ ಅಂತ ಮಾತಾಡಿದರು. ನೋಡಿ, ಈಗ ಬೆಟ್ಟ ಇಳಿತಾ ಇದ್ದೀವಿ ನಾವು. ನಾವು ಕೆಳಗಡೆ ಇಳಿದ ಮೇಲೆ ಫಸ್ಟ್ ಹೋಗಿದ್ದು ಇಸ್ಕಾನ್ಗೆ. ಇಸ್ಕಾನ್ಗೆ ನಾವು ಯಾವಾಗಲೂ ಹೋಗ್ತಾ ಇರ್ತೀವಿ. ಅಲ್ಲಿ ಪ್ರಸಾದನೂ ಕೊಟ್ಟರು, ಖಾರ ಪೊಂಗಲ್ಲು ತುಂಬಾ ಟೇಸ್ಟಿಯಾಗಿತ್ತು. ಪ್ರಸಾದ ಎಲ್ಲ ತಿಂದು ಅಲ್ಲಿಂದ ನಾವು ಕಪಿಲಾ ತೀರ್ಥಕ್ಕೆ ಹೋದ್ವಿ. ಅಲ್ಲಿ ನೀರೇನಿರಲಿಲ್ಲ, ಕಡಿಮೆ ಆಗೋಗಿತ್ತು. ನಮಗೆ ಒಂದು ವಿಶೇಷ ಏನಂದರೆ, ಇಲ್ಲಿ ನಾವು ಬಿಸಿಲು ನೋಡ್ದೋ, ಮಳೆನೂ ನೋಡ್ದೋ, ಎರಡೂ ನಮಗೆ ಸಿಕ್ತು. ನೋಡಿ, ಮಧ್ಯಾಹ್ನ ತುಂಬಾ ಬಿಸಿಲು, ತುಂಬ ಸೆಕೆ ಆಗ್ತಾಯಿದೆ. ನಮ್ಮ ಮನೆಯವರೆಲ್ಲ ತುಂಬಾ ಸುಸ್ತಾಗಿ ಕೂತ್ಕೊಬಿಟ್ಟಿದ್ದಾರೆ ಕಪಿಲಾ ತೀರ್ಥದಲ್ಲಿ ದರ್ಶನ ಮಾಡ್ಕೊಂಡು ಬಂದು. ಕಪಿಲಾ ತೀರ್ಥದಲ್ಲೆಲ್ಲ ದರ್ಶನ ಆದಮೇಲೆ ಅಲ್ಲಿಂದ ನಾವು ಬಕುಳಾದೇವಿ ದೇವಸ್ಥಾನಕ್ಕೆ ಹೋದ್ವಿ. ತುಂಬ ಬಿಸಿಲಿತ್ತು, ಆದರೆ ನಾವು ಅವತ್ತಿನ ನೈಟೇ ನಾವು ರಿಟರ್ನ್ ಹತ್ತಿದ್ದು. ಇಲ್ಲಿ ಕೋತಿ ಮಾತ್ರ ತುಂಬಾ ಚೆನ್ನಾಗಿದೆ. ಅಲ್ಲಿಂದ ನಾವು ಟೆಂಪೋದಲ್ಲಿ ಬಕುಳಾದೇವಿ ದೇವಸ್ಥಾನಕ್ಕೆ ಹೋದ್ವಿ. ಬಕುಳಾದೇವಿ ಅಂತ ಅನ್ನಬಾರ್ದು ಅಂತ ಅಂದರು ಟೆಂಪೋದವರು, ಯಾಕಂದರೆ ಅದು ಬಕುಳ ಮಾತಾ, ಶ್ರೀನಿವಾಸ ದೇವರಿದ್ದಾರಲ್ಲ ಅವ್ರ ತಾಯಿ. ಈ ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ, ನನಗೆ ತುಂಬ ಇಷ್ಟ ಆಯಿತು. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ, ತುಂಬ ಚೆನ್ನಾಗಿದೆ. ನಾನು ಸುಮಾರು ವೀಡಿಯೋನ ಹೀಗೆ ಸೆಲ್ಫಿನ ಇಟ್ಕೊಂಡು ಮಾಡಿದ್ದೀನಿ. ಇದು ಸುಮಾರು ಒಂದು ಸ್ವಲ್ಪ ಮೆಟ್ಲಿದೆ ಅಷ್ಟೇ. ಇದು ಶಾಸನ ಅಂತೆ ಆ ದೇವಸ್ಥಾನದಲ್ಲಿರೋದು. ಇಲ್ಲೂ ಕೂಡ ಪ್ರಸಾದ ಕೊಟ್ಟರು, ಪುಳಿಯೋಗರೆ ಕೊಟ್ಟರು, ಆಮೇಲೆ ಮೊಸರನ್ನ, ಅನ್ನ ಸಾಂಬಾರೆಲ್ಲ ಕೊಟ್ಟರು. ಅಲ್ಲೆಲ್ಲ ಮತ್ತೆ ಊಟ ಮಾಡಿಕೊಂಡು ಎಳ್ನೀರು ಕುಡ್ಕೊಂಡು ಶ್ರೀನಿವಾಸ ಮಂಗಾಪುರಕ್ಕೆ ಬಂದ್ವಿ. ಅಲ್ಲಿ ವಿಶೇಷ ಪೂಜೆ ಎಲ್ಲ ಇಟ್ಕೊಂಡಿದ್ರು. ಅಲ್ಲಿನೂ ಅಷ್ಟೇ ಏನೋ ಫಂಕ್ಷನ್ ಇತ್ತು, ಸಂಜೆ ಮೆರವಣಿಗೆ ಎಲ್ಲ ಇದೆ, ಅಲ್ಲೂ ಕಲ್ಯಾಣಿ ಇದೆ. ಇಲ್ಲೆಲ್ಲ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಂಡ್ವಿ. ಅಲ್ಲಿಂದ ನಾವು ಹೋಗಿದ್ದು ಅಲ್ಮೇಲು ಮಂಗಾಪುರಕ್ಕೆ. ಅಲ್ಲೂ ಬೇಗನೆ ದರ್ಶನ ಆಯಿತು, ತುಂಬ ಚೆನ್ನಾಗಾಯಿತು. ಅಲ್ಲೂ ಊಟ ಕೊಟ್ಟರು. ಮಾತ್ರ ನಾವು ಹೋಗಿದ್ದ ಕಡೆ ಏನೂ ರಶ್ ಅನಿಸ್ಲಿಲ್ಲ, ಚೆನ್ನಾಗಿ ದರ್ಶನ ಆಯಿತು. ಹೋಗ್ತಿದ್ದಾಗೆ ಏನೂ ಹಿಂಸೆ ಆಗಲಿಲ್ಲ. ಅಲ್ಮೇಲು ಮಂಗಾಪುರದಲ್ಲಿ ದರ್ಶನ ಮಾಡಿಕೊಂಡು ನಾವು ಟೆಂಪೋದೊಳಗೆ ಕೂತ್ಕೊಂಡಾಗ ಮಳೆ ಸ್ಟಾರ್ಟ್ ಆಯಿತು. ಮಳೆಗೆ ಸಿಗಾಕೊಂಡ್ವಿ. ನಮಗೆ ಅವತ್ತಿನ ದಿನವೇ ಶನಿವಾರ ನೈಟು 9 ಗಂಟೆಗೆ ಟ್ರೈನ್ ಇದ್ದಿದ್ದು. ನೋಡಿ, ಮತ್ತೆ ಮಳೆ ಬಂತು.
ನಾವು ಆ ಮಳೇಲಿ ವಿಷ್ಣು ಭವನದ ಕಡೆ ಹೋದ್ವಿ. ಕಿಟ್ಟೆಲ್ಲ ಇತ್ತಲ್ಲ, ಅದರಿಂದ ಕಿಟ್ ತೊಗೊಂಡು ವಿಷ್ಣು ಭವನದ ಕಡೆ ಹೋದ್ವಿ. ಮಳೇಲಿ ಹನಿ ಆಗ್ತಾಯಿದೆ, ನೆನಿತೀವಿ ಅನ್ನೋ ಕಾರಣಕ್ಕೆ ವಿಷ್ಣು ಭವನಕ್ಕೆ ಹೋಗಿ ಅಲ್ಲೊಂದು ಸ್ವಲ್ಪ ರೆಸ್ಟ್ ತೊಗೊಂಡ್ವಿ. ಆಮೇಲೆ ಸುಮಾರು ಜನ ದೇವಸ್ಥಾನದ ಕಡೆ ಹೋಗಿದ್ರು ಗೋವಿಂದರಾಜಪಟ್ಟಣಕ್ಕೆ. ಅವರೆಲ್ಲ ಫೋನ್ ಮಾಡಿದರು, ದರ್ಶನ ಚೆನ್ನಾಗಿ ಆಗ್ತಿದೆ, ಫ್ರೀ ಆಗಿದೆ ಅಂತ. ಅಲ್ಲೋಗಿ ದರ್ಶನ ಮಾಡಿದ್ವಿ. ದರ್ಶನ ಎಲ್ಲ ಮಾಡ್ಕೊಂಡು ಹೋಟ್ಲಿಗೆ ಬಂದ್ವಿ. ಅಲ್ಲಿ ಬಾಳೆಹಣ್ಣು ಹೂವು ಎಲ್ಲ ಕೊಟ್ಟರು, ಹೋಟ್ಲಲ್ಲಿ ಊಟ ಮಾಡ್ಕೊಂಡ್ವಿ. ಆಮೇಲೆ ಟ್ರೈನ್ ಹತ್ತಿದ್ವಿ. ನೈಟು 9 ಗಂಟೆಗೆ ಟ್ರೈನ್ ಬಂತು ನೋಡಿ, ಕೂತಿದ್ದೀವಿ. ಆಮೇಲೆ ಬೆಳಕು ಕರೀತು, ಮಾರ್ನಿಂಗು ಬಂದ್ವಿ ಮಂಡ್ಯಕ್ಕೆ. ನಮ್ಮ ಕುಶ್ಮಿತನ ಬರ್ತಡೇ ಭಾನುವಾರ, ಎಲ್ಲ ವಿಶ್ ಮಾಡ್ತಾಯಿದ್ದೀವಿ ಅವಳಿಗೆ. ಆದರೆ ನಾವು ಮಂಗಳವಾರ ಆಚರಣೆ ಮಾಡಿದ್ವಿ. ಭಾನುವಾರ ಸುಮಾರು ಫಂಕ್ಷನ್ ಇತ್ತಲ್ಲ, ಆದ್ದರಿಂದ ಭಾನುವಾರ ಅವಳು ಬರ್ತಡೇ ಮಾಡಲಿಲ್ಲ. ಅವಳಿಗೆಲ್ಲ ಬಾಯ್ ಮಾಡಿ ಎಲ್ಲರಿಗೂ ಮನೆಗೆ ಬಂದು ಲಾಡು ಎಲ್ಲ ಇಟ್ಟು ಪೂಜೆ ಮಾಡಿ ನೈವೇದ್ಯ ಕೊಟ್ಟು ತುಂಬ ಚೆನ್ನಾಗಿ ಅನ್ನಿಸ್ತು. ಟ್ರಿಪ್ಪು ಎಲ್ಲ ಚೆನ್ನಾಗಾಯಿತು. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.